ಕೇಳಿಬಲ್ಲೆ ಭಸ್ಮಾಸುರಗೆ ಬೆದರಿ ಓಡುತ್ತಾ.
ನಮಸ್ಕಾರ ಸ್ನೇಹಿತರೆ, ಕರಾವಳಿಯ ಗಂಡು ಕಲೆ ಎಂದೇ ಪ್ರಸಿದ್ಧವಾಗಿರುವಂಥ ಯಕ್ಷಗಾನ ಅದು ಇಂದು ಕೇವಲ ಕರಾವಳಿಗೆ ಸೀಮಿತ ಆಗದೆ ಒಂದಿಷ್ಟು ನಗರ ಪ್ರದೇಶಕ್ಕೆ ವಿಸ್ತರಿಸುತ್ತಾ ಇದೆ. ಅಷ್ಟೇ ಅಲ್ಲದೆ ಒಂದು ಕಡೆ ಯುವ ಜನತೆ ಕೂಡ ಯಕ್ಷಗಾನದ ಕಡೆ ಆಕರ್ಷಿತರಾಗುತ್ತಾ ಇದ್ದಾರೆ. ಹೀಗೆ ಬೆಂಗಳೂರಿನಂಥ ಪ್ರದೇಶದಲ್ಲಿ ಕಲಾಸೇವೆಯನ್ನು ಮಾಡುತ್ತಾ, ಆಸಕ್ತರಿಗೆ ತರಬೇತಿಯನ್ನು ಕೊಡುತ್ತಾ, ಮುಮ್ಮೇಳ, ಹಿಮ್ಮೇಳ ಹೀಗೆ ಎರಡೂ ಪ್ರಕಾರಗಳಲ್ಲೂ ತಮ್ಮದೇ ಛಾಪು ಮೂಡಿಸಿರುವಂಥ ಅದ್ಭುತ ಕಲಾವಿದ ನಮ್ಮ ಜೊತೆ ಇದ್ದಾರೆ. ಯಕ್ಷಗಾನ ಗಾರುಡಿ ಬಿರುದಾಂಕಿತ ಸುಬ್ರಾಯ ಹೆಬ್ಬಾರ್ ಬಲಗೋಣು ಇವರು.
ಅಣ್ಣಯ್ಯ ನೀವು ಏತಕ್ಕೆ ಮರುಳಾಹಿರಿ ಮರುಳಾಹಿರಿ.
ಜೊತೆಯಲ್ಲಿ ಇನ್ನೊಬ್ಬ ವಿಶೇಷ ಅತಿಥಿ, ಯಕ್ಷರಂಗಕ್ಕೆ ಕಾಲಿಟ್ಟ ಅಲ್ಪ ಸಮಯದಲ್ಲೇ ಯಾವ ಪಾತ್ರಕ್ಕೂ ಸೈ ಎನ್ನುವಂತೆ ರಂಗದಲ್ಲಿ ತಮ್ಮದೇ ಛಾಪನ್ನು ಮೂಡಿಸುತ್ತಿರುವಂಥ sindhushri hebbar ಇವರು.
ಕೇಳಿಬಲ್ಲೆ ಭಸ್ಮಾಸುರಗೆ ಬೆದರಿ ಓಡುತ್ತಾ. ತತ್ತಿತ್ತ ಕೇಳಿಬಲ್ಲೆ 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 ಭಸ್ಮಾಸುರಗೆ ಬೆದರಿ ಓಡುತ್ತಾ.
ಸಹಧರ್ಮಿಣಿಯಾಗಿ ಸಂಸಾರದಲ್ಲಿ ಹಲವಾರು ಪಾತ್ರಗಳ ಮೂಲಕ ರಂಗದಲ್ಲಿ ಜೊತೆ ಜೊತೆಯಾಗಿ ಮಿಂಚುತ್ತಿರುವಂಥ ಪ್ರತಿಭೆಯವರು. ಈವರೆಗೂ ಯಕ್ಷರಂಗ ಆಪ್ತ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹೇಗಿದ್ದೀರಾ? ಮೇಡಮ್ ನೀವು?
ಆರಾಮಾಗಿದ್ದೀನಿ.
ಬಲಗೋಣು ಮತ್ತು ಅದರ ಸುತ್ತಮುತ್ತಲಿನ ಪರಿಸರದಲ್ಲಿ ಯಕ್ಷಗಾನದ ಕಂಪು ವರ್ಷದ 365 ದಿನವೂ ಇರ್ತದೆ. ಅಂಥ ಪರಿಸರದಲ್ಲಿ ಬೆಳೆದವರು ನೀವು. ನಿಮ್ಮ ಬಾಲ್ಯ ಹೇಗಿತ್ತು ಸರ್?
ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದರೆ ಅಂಥ ಸ್ಥಳದಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ, ಮತ್ತು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಹೇಳಬೇಕು. ಕಲೆಯ ಬಗ್ಗೆ ಆಸಕ್ತಿ ಇದ್ದವ ಅಂಥ ಸ್ಥಳದಲ್ಲಿ ಹುಟ್ಟಿದರೆ ಅವನ ಸುಯೋಗ.
ಹೌದು,
365 ದಿವಸ ಅಲ್ಲ, ದಿವಸಕ್ಕೆ 2 ಕಡೆಯಲ್ಲಿ ಪ್ರದರ್ಶನ ಆದದ್ದು ಉಂಟು ನನ್ನ ನೆನಪಿದ್ದ ಹಾಗೆ. ಮಧ್ಯಾಹ್ನ ಸಂಜೆಗೆ ಒಂದು, ಅಂದರೆ ಮಧ್ಯಾಹ್ನ 2 ಗಂಟೆಯಿಂದ ಒಂದು ತಾಳಮದ್ದಲೆ, ಮತ್ತು ರಾತ್ರಿಗೆ ಆಟ, ಹೀಗೆ ಹಲವು ಕಾರ್ಯಕ್ರಮಗಳಾಗ್ತಿತ್ತು. ಪ್ರತಿದಿನ ಸಂಜೆ ನಾವು ಮಲಗಬೇಕಿದ್ರೆ ಚಂಡೆ ಶಬ್ದ ಕೇಳದೆ ಮಲಗಿದ್ದೇ ಇಲ್ಲ. ಆಗ ಅಂತಹ ಒಂದು ಒಳ್ಳೆಯ ಸ್ಥಳದಲ್ಲಿ ಹುಟ್ಟಿದ್ದೇವೆ. ಅದೇ ಇವತ್ತು ನಮ್ಗೆ ಈ ಸ್ಥಾನಕ್ಕೆ ತಂದು ಮುಟ್ಟಿಸಿದೆ ಅಂತ ನನ್ನ ಅನಿಸಿಕೆ. ತುಂಬ ಸಂತೋಷದ ಆ ಬಾಲ್ಯ ನೆನಪುಗಳನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸವಿನಯವಾದಂಥ ಒಂದು ಕ್ಷಣಗಳನ್ನು ಕಳೆದವರು ನಾವು ಆ ಊರಲ್ಲಿ.
ಖಂಡಿತವಾಗಿಯೂ ಸರ್. ನನಗೆ ತಿಳಿದಿರುವ ಹಾಗೆ ಹೆರಂಜಾಲು ಮತ್ತು ಬಲಗೋಣು ಅಕ್ಕಪಕ್ಕದ ಊರುಗಳು. ಆಗಲೇ ಹೆರಂಜಾಲಲ್ಲಿ ವೆಂಕಟರಮಣ ಗಾಣಿಗರು ಆ ಪರಿಸರದ ವಿದ್ಯಾರ್ಥಿಗಳಿಗೆ ಯಕ್ಷಗುರುಗಳಾಗಿ ಭಾಳಷ್ಟು ವಿದ್ಯಾರ್ಥಿಗಳನ್ನು ಕಲಾವಿದರನ್ನಾಗಿ ರೂಪಿಸಿದ್ದಾರೆ. ಅಂಥ ಸಮಯದಲ್ಲಿ ನಿಮಗೆ ಅವರ ಪ್ರಭಾವವೇನಾದರೂ ಬೀರಿ ಯಕ್ಷಗಾನದ ಆಸಕ್ತಿ ಹುಟ್ಟಿತಾ ಅಥವಾ ಹೇಗೆ ಅಂತ?
ಅವರ ಪ್ರಭಾವ ನನಗೆ ಬೀರಿ ಯಕ್ಷಗಾನದ ಆಸಕ್ತಿ ಹುಟ್ಟಿದ್ದಲ್ಲ.
ಅಂದರೆ ಪ್ರತಿದಿನ ಚಂಡೆಯ ಶಬ್ದ ನಮ್ಮ ಕಿವಿ ಕೇಳಿಸ್ತಾ ಇತ್ತು. ಅದು ಚಿಕ್ಕವರಿರುವಾಗಲೂ ಅದು ಕೇಳಿಸಿದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿ ಹೆಚ್ಚಾಯಿತು ಒಂದು. ಇನ್ನೊಂದು, ನನ್ನ ಮನೆಯ ಪರಿಸರ ಹಾಗೆ ಇದ್ದಿತ್ತು. ನಮ್ಮ ಅಪ್ಪಯ್ಯನವರು ತಾಳ್ಮರ್ಲಿ ಅರ್ಥಧಾರಿಗಳು, ಹವ್ಯಾಸಿಯಾಗಿ, ದೊಡ್ಡ ಅರ್ಥ ಅಂತಲ್ಲ, ಸಾಧಾರಣ ಅಲ್ಲಿಯ ಒಂದು ಪ್ರಾಂತ್ಯಕ್ಕೆ ಒಂದು ಒಳ್ಳೆಯ ಅರ್ಥಧಾರಿಗಳಾಗಿದ್ದರು, ವಿಮರ್ಶಕರಾಗಿದ್ದರು. ಮತ್ತು ತುಂಬ ಪುಸ್ತಕಗಳನ್ನು ಓದಿಕೊಂಡು ಅವರು ಹಳೆಗನ್ನಡ ಜೈಮಿನಿ ಭಾರತವನ್ನು ಓದ್ತಾ ಇದ್ರು, ತಾಳೆ ಓಲಿ ರಾಮಾಯಣವನ್ನು ಓದ್ತಾ ಇದ್ರು. ಹೀಗೆ ಅನೇಕ ಜನರಿಗೆ ಆ ತಾಳೆ ಓಲೆ ರಾಮಾಯಣಗಳನ್ನು ಓದಿ ಅದರ ವಿಶ್ಲೇಷಣೆಗಳನ್ನು ಮಾಡ್ತಾ ಇದ್ರು. ಜೈಮಿನಿ ಭಾರತವನ್ನು ಓದಿ ಅದರ ವಿಮರ್ಶೆ ಮಾಡ್ತಾ ಇದ್ರು, ಅದರ ಅರ್ಥವನ್ನು ಹೇಳ್ತಾ ಇದ್ರು. ಹಾಗೆ ಮತ್ತೆ ನಮ್ಮ ಅಣ್ಣ ಕೂಡ, ದೊಡ್ಡ ಅಣ್ಣ ಉಡುಪಿ ಕೇಂದ್ರದಲ್ಲಿ 2 ವರ್ಷ ಕಲಿತು ಅವನು ಕೂಡ ಭಾಗವತನಾಗಿ ಬಂದ. ಅವ ಮನೆಯಲ್ಲಿ ದಿನ ಅಭ್ಯಾಸ ಮಾಡ್ತಿರೋದು, ನಾನು ಅವನಿಗೆ ಹಾರ್ಮೋನಿ ಎಳೆಯುತ್ತಿರೋದು, ಇದು ಒಂದು ನನಗೆ ಕಾರಣ ಆಯಿತು. ಈ ಕಡೆ ಬಂದು ನನ್ನ ತಾಯಿ ಮನೆ ಕಡೆ ಬಂದರೆ ತಾಯಿಯ ತಂದೆ ಕೂಡ ಮೇಳದ ವೇಷಧಾರಿಗಳಂತೆ. ನಾನು ಅವರನ್ನು ನೋಡಲಿಲ್ಲ, ನಾವು ಹುಟ್ಟಬೇಕಿದ್ರು ತುಂಬ ಮೊದಲೇ ತೀರಿ ಹೋಗಿದ್ರು ಅವರು. ನಮ್ಮ ಅಮ್ಮನ ಮದುವೆ ಆಗಬೇಕಿದ್ರು ಮೊದಲೇ ತೀರಿ ಹೋಗಿದ್ರಂತೆ. ಒಟ್ಟಿನಲ್ಲಿ ನಮ್ಗೆ ಆ ಕಡೆಯಲ್ಲೂ ಉಂಟು. ಮತ್ತು ಸೋದರ ಮಾವ, ಅಮ್ಮನ ಅಣ್ಣ ಯಕ್ಷಗಾನ ಭಾಗವತರು ಹೌದು, ಯಕ್ಷಗಾನ ವೇಷಧಾರಿಗಳು ಹೌದು, ಚಂಡೆ ಮದ್ದಲೆ ಮತ್ತು ಗುರುಗಳು ಪರ್ಕಳ ಸಂಘದಲ್ಲಿದ್ದವರು. ಹೀಗೆ ಎರಡೂ ಕಡೆಯಿಂದ ನಮಗೆ ಯಕ್ಷಗಾನದ ಒಂದು ಇದ್ದಿದ್ದರಿಂದ ರಕ್ತದಲ್ಲೇ ಬಂದಿತ್ತು. ಆಮೇಲೆ ನಾನೊಂದು ಸ್ವಲ್ಪ ವೇಷ ಮಾಡೋದು ಅದೆಲ್ಲ ಅಭ್ಯಾಸ ಆಗಿ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕೆ ಪ್ರಾರಂಭ ಆದಮೇಲೆ ನನ್ನ ಅನುಭವಕ್ಕೆ ಬಂದದ್ದು, ಕಲಿತರೆ ಇವರಲ್ಲಿ ಕಲಿಬೇಕು, ಅಥವಾ ಇಂಥವ್ರಿಂದ ಕಲಿತರೆ ನನಗೆ ಮುಂದೆ ಯಶಸ್ಸಿದೆ ಅನ್ನುವ ಒಂದು ದೃಷ್ಟಿ ನಂಗೆ ಅಂದ್ರೆ ಆ ಯೋಚನೆ ಬಂದದ್ದು. ನಾನು ಸಾಮಾನ್ಯ ಒಂದು 5ನೇ ಕ್ಲಾಸ್ ಇರುವಾಗ ಪ್ರಾರಂಭ ಮಾಡಿದ್ದು ಯಕ್ಷಗಾನ. ನನಗೆ ಅದು ಬರುವಾಗ ಸಾಮಾನ್ಯ ಒಂದು 8ನೇ ಕ್ಲಾಸ್ ಆಗಿತ್ತು. ನನ್ನ ನೆನಪಿನ ಶಕ್ತಿ ಇದ್ದಾಗ 8ನೇ ಕ್ಲಾಸಿಗೆ ಬಂದ ಮೇಲೆ ನನಗೆ ಗೊತ್ತಾಯಿತು, ಓ ನಾನು ಕಲಿತ್ರೆ ಇವರಲ್ಲಿ ಕಲಿಬೇಕು, ಅಥವಾ ಅವರು ಕಲಿಸಿದಂಥ ಯಾರನ್ನಾದರೂ ನೋಡ್ಕೊಂಡಾದ್ರೂ ನಾನು ಕಲಿಬೇಕಂತ ಆಸಕ್ತಿ ಬಂದ ಆಮೇಲೆ. ಹಾಗಾಗಿ ಅವರು ಗೊತ್ತಾದದ್ದೇ ತಡ ನನಗೆ.
ಓಕೆ, ಹಾಗಾದರೆ ನಿಮ್ಮ ಗುರುಗಳ ಬಗ್ಗೆ, ಗುರುಗಳು ಯಾರಿರ್ಬೋದು ಸರ್?
ನನಗೆ ಗುರುಗಳು ತುಂಬ ಜನ ಇದ್ದರು. ನಾನು ಪ್ರಪ್ರಥಮವಾಗಿ ಯಕ್ಷಗಾನ ಗೆಜ್ಜೆ ಕಟ್ಟಲಿಕ್ಕೆ ಕಾರಣ ಕೊಪ್ಪಾಟೆ ಮುತ್ತಗೌಡ್ರು ಅಂತ ಇದ್ದಿದ್ರು ಒಬ್ಬರು, ಅವ್ರು ತೀರಿ ಹೋದರು. ಅವರು ಮೇಳಗಳನ್ನು ಬಿಟ್ಟ ಮೇಲೆ ನಮ್ಮ ಊರಲ್ಲಿ ಬಂದು ವಾಸವಾಗಿದ್ರು. ಅಂದರೆ ಹಳೆಯ ಸಂತಾನ ಅವರದ್ದು, ಅವ್ರ ಹೆಂಡತಿ ಮನೆ ನಮ್ಮೂರಲ್ಲಿ, ಅಲ್ಲಿ ಬಂದು ವಾಸವಾಗಿದ್ದರು. ಅವರು ಬಿಡುವಿದ್ದ ಕಾರಣ ಒಂದು ಸಂಘ ಅಂತ ಮಾಡಿಕೊಂಡು, ನಮ್ಮ ಊರಿಂದ ಒಂದು ಸಂಘ ಅಂತ ಮಾಡಿಕೊಂಡು, ಅವರೇನು ಹೇಳಿಕೊಡ್ಲಿಲ್ಲ ನಮಗೆ. ಒಂದು ಸಂಘ ಅಂತ ಮಾಡ್ಕೊಂಡು ಒಂದು ಪ್ರಸಂಗ ಅಂತ ಕರ್ಣಾರ್ಜುನ ಕಾಳಗ ಮಾಡುವುದು ಅಂತ ಇಟ್ಟರು. ನೀವೆಲ್ಲ ಇಂತಿಂಥ ವೇಷ ಅಂತ ಹೇಳಿದರು, ಬಿಟ್ಟರು. ನನಗೆ ಆವಾಗ ತುಂಬ ಆಟ ನೋಡಿ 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 ಮನಸ್ಸಲ್ಲಿ ಇರುವುದೇ ಯಕ್ಷಗಾನ ಆಗಿತ್ತು. ನಾನು ನೋಡಿ ಕಲ್ತದ್ದೇ ಹೆಚ್ಚು ಆ ಪ್ರಾಯದಲ್ಲಿ ಸಣ್ಣವನಿರುವಾಗ. ನಂಗೆ ಯಾರಾದರೂ ಒಂದು ಆಟ ಕರ್ಕೊಂಡು ಹೋದ್ರೆ ಅಥವಾ ನಾವೇ ಓದೋದಿದ್ರು ಕೂಡ ಮನೆಗೆ ಬರಬೇಕಿದ್ರೆ ಕನಿಷ್ಠ ಪಕ್ಷ 5 ಅಥವಾ 6 ಆ ಪ್ರಸಂಗದ ಪದ್ಯಗಳು ಮೊದಲೇ ಭಾಗವಾದರೂ ಬಾಯ್ಪಾಠ ಬರ್ತಿತ್ತು ನನಗೆ. ಕುಣಿಯುವುದು ಹಾಗೆ, ಯಾರ್ದಾದ್ರೂ ಒಂದು ಅಚ್ಚುಮೆಚ್ಚಿನ ಸನ್ನಿವೇಶಗಳು ನನ್ನ ಮನಸ್ಸಲ್ಲಿ ಇರ್ತಿತ್ತು, ನಾನು ಮನೆಗೆ ಬಂದು ಮಾಡ್ತಾ ಇದ್ದೆ. ಆ ದೃಷ್ಟಿಯಲ್ಲಿ ನಾನು ಮೊದಲು ವೃಷೇನ ಕಾಳಗ ಮಾಡಿದೆ ಕರ್ಣಾರ್ಜುನ ಕಾಳಗದಲ್ಲಿ. ಅದಾದ ಮೇಲೆ ಅಲ್ಲಿ ಆ ಸಂಸ್ಥೆ ಬಿದ್ದೋಯ್ತು ಸ್ವಲ್ಪ ಆರ್ಥಿಕವಾಗಿ. ಹಳ್ಳಿ ಆದ್ರಿಂದ ನಮ್ಮಲ್ಲಿ ಹಣ ಕೊಡೋರಿಲ್ಲ. ನಮ್ಮ ಹತ್ರ ಹಣ ಕೊಟ್ಟು ವೇಷ ಮಾಡಲಿಕ್ಕೆ ಕಲೀಲಿಕ್ಕೆ ಸಾಮರ್ಥ್ಯ ಇರಲಿಲ್ಲ. ಆಮೇಲೆ ನನಗೆ ಹೆಚ್ಚಿನ ಅಂದರೆ ನಾವು ಕಲಿಬೇಕಂತ ಆಸಕ್ತಿ ಬಂದ ಮೇಲೆ ದಾರಿಮಕ್ಕಿ ನಾರಾಯಣ ಮೈರರು, ಶ್ರೀನಿವಾಸ್ ದೇವಾಡಿಗರು, ಹೆರಂಜಾಲ ಸುಬ್ಬಣ್ಣ ಗಾಣಿಗರು, ಕೊನೆಯ ಹಂತವಾಗಿ ನನಗೆ ಸರಿಯಾದ ಮಾರ್ಗದರ್ಶನ ಮಾಡಿದ್ದಂದರೆ ಇದು ದಸ್ತ್ ಅಂದ್ರೆ ಇದು, ತಾಳ ಅಂದ್ರೆ ಇದು, ಈ ಬಗ್ಗೆ ನನಗೆ ಕಲ್ಪನೆ ಹುಟ್ಟಿಸಿದ್ದಂತ ಹೇಳಿದರೆ ಗುರುಗಳಾದಂಥ ವೆಂಕಟರಮಣ ಗಾಣಿಗರು. ಆ ನಂತರ ಗೋಪಾಲ ಗಾಣಿಗರ ಪದ್ಯವನ್ನು ಕೇಳಿ ಕಲ್ತದ್ದು ಹೆಚ್ಚಿಗೆ. ನಾನು ಅಭ್ಯಾಸ ಮಾಡೋದಕ್ಕಿಂತ ಕೇಳಿ ಕಲ್ತದ್ದೇ ಹೆಚ್ಚಿಗೆ. ಹಾಗಾಗಿ ನನ್ನ ಗುರುಗಳು ತುಂಬ ಜನ. ಪ್ರಸ್ತುತ ಇವಾಗಲೂ ನಾನು ಕಲಿತಾ ಇದ್ದೇನೆ. ಮಳೆಗಾಲದಲ್ಲಿ ಅಕ್ಷಯ ಆಚಾರ್ಯ ವಿಜ್ಗಲ್ಗಟ್ಟೆ, ಅದಾದ ನಂತರ ಶ್ರೀನಿವಾಸ ಪ್ರಭುಗಳು, AP ಪಾಠಕರು, ಹೀಗೆ ಹಲವಾರು ಎಲ್ಲರದ್ದು ಸಣ್ಣ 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 ತಕೊಂಡು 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 ಒಂದು ಹಂತಕ್ಕೆ ಬರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಎಲ್ಲರೂ ಗುರುಗಳೇ ನನಗೆ. ಮತ್ತೆ ಸತ್ಯ ಹೇಳ್ಬೇಕಂತಾದ್ರೆ ಪ್ರತಿದಿನ ನಾನು ರಂಗದಲ್ಲಿ ಅಭ್ಯಾಸ ಮಾಡ್ತಾ ಇರ್ತೇನೆ. ಪ್ರತಿ ಒಂದು ಕಾರ್ಯಕ್ರಮವು ನನಗೆ ಅಭ್ಯಾಸದ ಇದೆ. ಅಲ್ಲಿ ಸಣ್ಣವರಿರ್ಬೋದು, ದೊಡ್ಡವರಿರ್ಬೋದು, ಹಿರಿಯ ಕಲಾವಿದರಿರ್ಬೋದು, ಅವರಿಂದ ಏನಾದರೂ ಸಿಕ್ಕಿದ್ರೆ ಇವತ್ತು ತಗೊಳ್ಳಿಕ್ಕೆ ಸಿದ್ಧ ಇದ್ದೇನೆ. ಹಾಗಾಗಿ ಕಲ್ತಿದ್ದು ಇನ್ನೂ ಕಲಿತಾ ಇದ್ದೇನೆ, ಮುಗಿಲಿಲ್ಲ ಪಾಠ.
ನೀವು ಹೆರಂಜಾಲು ಗೋಪಾಲ ಗಾಣಿಗರ ಬಗ್ಗೆ ಮಾತಾಡಿದ್ರಿ. ನಾನು ಕಂಡ ಹಾಗೆ ಹೆರಂಜಾಲು ಗೋಪಾಲ ಗಾಣಿಗರಲ್ಲಿ ಹಲವಾರು ಮುಮ್ಮೇಳ ಕಲಾವಿದರು ಹಿಮ್ಮೇಳ ಕಲಾವಿದರಾಗಿ ಮಾರ್ಪಟ್ಟಿದ್ದಾರೆ. ಅದು ಅವರಲ್ಲಿ ಕಲಾವಿದರನ್ನು ಗುರುತಿಸುವ ಗುಣ ಇದೆ ಅಂತ ನೀವು ಹೇಳ್ಬೋದಾ?
ಹೌದು, 100ಕ್ಕೆ 100 ಸತ್ಯ. ಅವರಲ್ಲಿ ಕಲಾವಿದರನ್ನು ಗುರುತಿಸುವ ಗುಣ ಇದೆ. ಅದಕ್ಕಿಂತ ಹೆಚ್ಚಿನದ್ದು ನನ್ನ ಅನುಭವಕ್ಕೆ ಬಂದದ್ದು ಅಂತ ಹೇಳಿದ್ರೆ, ಕಲಾವಿದ ಅಲ್ಲದವನನ್ನೂ ಕೂಡ ರಂಗದಲ್ಲಿ ನಿಲ್ಲಿಸಿ ಅವ ಕಲಾವಿದ ಅನ್ನಿಸುವಂತ ಸಾಮರ್ಥ್ಯ ಇರುವುದು ಹೆರಂಜಾಲ ಕುಟುಂಬಕ್ಕೆ. ಗೋಪಾಲ ಗಾಣಿಗರಿರ್ಬೋದು, ಸುಬ್ಬಣ್ಣ ಗಾಣಿಗರಿರ್ಬೋದು, ಮತ್ತೆ ವೆಂಕಟರಮಣ ಗಾಣಿಗರಿರ್ಬೋದು, ಅವರೆಲ್ಲರೂ ಹೌದು. ಎಂಥವನನ್ನು ಕೂಡ ರಂಗದಲ್ಲಿ ನಿಲ್ಲಿಸಿ ಒಬ್ಬ ಕಲಾವಿದ ಅಂತ ಮಾಡಿ ತೋರಿಸುವಂಥ ಸಾಮರ್ಥ್ಯ ಇದೆ. ಅವರು ಎಲ್ಲರಿಗಿಂತ ಗೋಪಾಲ ಗಾಣಿಗರು ಸ್ವಲ್ಪ ಹೆಚ್ಚಿನವರು ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಸುಬ್ಬಣ್ಣ ಗಾಣಿಗರು ಮತ್ತು ವೆಂಕಟರಮಣ ಗಾಣಿಗರು ಭಾಗವತರಾಗಿ ಕೆಲಸ ಮಾಡಿದವರಲ್ಲ, ವೇಷಧಾರಿಗಳಾಗಿ ಗುರುಗಳಾಗಿ ಕೆಲಸ ಮಾಡಿದವರು. ಗೋಪಾಲ ಗಾಣಿಗರು ಗುರುಗಳಾಗಿಯೂ ಭಾಗವತರಾಗಿಯೂ ವೇಷಧಾರಿಯಾಗಿಯೂ ಎಲ್ಲದರಲ್ಲೂ ಕಲ್ತವರು. ಹಾಗಾಗಿ ಗೋಪಾಲ ಗಾಣಿಗರಿಗಿರುವಂಥ ಶಕ್ತಿ ಅಂತ ಹೇಳಿದ್ರೆ ಅವರು ರಂಗವನ್ನು ಆಳುವ ಯೋಗ್ಯತೆ ಇದೆ, ಇನ್ನೊಬ್ಬನನ್ನು ಮೇಲ್ಮಟ್ಟಕ್ಕೆ ತರುವಂಥ ಸಾಮರ್ಥ್ಯ ಅವರಿಗಿದೆ. ನನಗೊಂದು ಕತೆ ನೆನಪಾಗ್ತದೆ. ಹೆರುಗುಡಿ ಅಂತ ಕೊಲ್ಲೂರು ಮತ್ತೆ ಬೈಂದೂರಿನ ಮಾರ್ಗದ ಮಧ್ಯೆ ಸಿಗ್ತದೆ ದೇವಸ್ಥಾನ ಒಂದಿದೆ. ಆ ಸಂಸ್ಥೆಯಲ್ಲಿ ನಾನು ವೇಷಗಳನ್ನು ಮಾಡ್ತಾ ಇದ್ದೆ. ಆವಾಗ ನಾನು ಇನ್ನೊಬ್ಬರು ಆಟಕ್ಕೆ 2 ದಿವಸ ಮೊದಲು ಶಶಿಪ್ರಭಾ ಪರಿಣಯ ಆಟ ನಂದು ಭ್ರಮರ ಕುಂತಳೆ ಅಂತಾಗಿತ್ತು. ನಾವು ಆವಾಗ ಶ್ರೀನಿವಾಸ ದೇವಾಡಿಗರು, ದಾರಿಮಕ್ಕಿ ನಾಣ್ಮೈರು ಇವರೆಲ್ಲ ಕ್ಲಾಸ್ ಮಾಡ್ತಿದ್ರು, ನಾವು ಕಲಿತಾ ಇದ್ವಿ. ನಾನು 2-3 ದಿವಸ ಮೊದಲು ಬೈಕಲ್ಲಿ ಬಿದ್ದಿದ್ದೆ. ಒಬ್ಬರು ಜೊತೆ ಹೋಗುವಾಗ ಬೈಕಲ್ಲಿ ಬಿದ್ದು ತುಂಬ ಪೆಟ್ಟಾಗಿತ್ತು. ಒಂದು ಕಡೆ ನನಗೆ ಪೂರ ಗಾಯ ಆಗಿತ್ತು, ವೇಷ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಆಗಿತ್ತು.
ಏನು ಮಾಡ್ಲಿಕ್ಕಿಲ್ಲ, ಈ ವೇಷವನ್ನು ಬೇರೆಯವ್ರಿಗೆ ಎರಡನೇ ಪ್ರಸಂಗದವ್ರಿಗೆ ಕೊಡೋಣ, ನೀವು ಈ ದಿವಸ ವೇಷ ಮಾಡೋದು ಬೇಡ ಅಂತ ನಮ್ಮೊಳಗೆ ತೀರ್ಮಾನ ಮಾಡಿದ್ದು. ನಾವು ಸುಮ್ಮನೆ ಕೂತ್ಕೊಂಡಿದ್ದೆ. ಆ ದಿನ ಗೋಪಾಲ್ ಗಾಣಿಯರ ಪದ್ಯಕ್ಕೆ ಅವ್ರು ಬಂದವರು. ಹಾಗಾದ್ರೆ ನಾನು ಮೊದಲು ಪ್ರಸಂಗ ಪದ್ಯ ಹೇಳಲಿಕ್ಕೆ ಹೋಗ್ತೇನೆ. ಅವರು ನಿಜವಾಗ್ಲೂ ಇದ್ದದ್ದು ಎರಡನೇ ಪ್ರಸಂಗಕ್ಕೆ, ಮೊದಲು ಪ್ರಸಂಗ ದಾರಿ ಮಕ್ಕಿ ದಾಣವಾಗಿದ್ದು. ನಾನು ಮೊದಲು ಪ್ರಸಂಗಕ್ಕೆ ಹೋಗ್ತೇನೆ, ಮಾಣಿ ವೇಷ ಮಾಡಲಿ, ಆತ ಆತ ನಾಳೆ ನಂಗೆ ಅಂದ್ರೆ ಕಾಲು ಮಡ್ಚಲಿ ಫೋಲ್ಡ್ ಮಾಡ್ಲಿಕ್ಕೆ ಆಗ್ತಿಲ್ಲ, ತುಂಬ ಗಾಯ ಆಗಿತ್ತು, ಕೈಯೆಲ್ಲ ಮಡ್ಚ್ಲಿಕ್ಕೆ ಆಗ್ತಿಲ್ಲ. ಆಗತ್ತೆ ನಿಂಗೆ ಮಾಡು, ನಾನು ಇದ್ನಲ್ಲ, ಏನು ತೊಂದರೆ ಆಗದೆ ವ್ಯವಸ್ಥೆ ಮಾಡ್ತೆ, ಅದೇ ಆಗ್ತಲ್ಲ ವೇಷ ಮಾಡ್ಕೊಂಡು ಮಾಡಿ ನೀನು ಅಂದರು. ಮತ್ತೆ ಅವ್ರು ಹೇಳಿದ ಮೇಲೆ ಉತ್ತರ ಕೊಡ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಯಕ್ಷಗಾನ ಕ್ಷೇತ್ರದಲ್ಲಿ ನಮ್ಮ ಬಡಗತಿಟ್ಟಿನಲ್ಲಿ ಗೋಪಾಲ್ ಗಾಣಿಯರು ಹೇಳಿದ ನಂತರ ಅದು ವಿಮರ್ಶೆ ಮಾಡ್ಲಿಕ್ಕೆ ಉತ್ತರ ಹೇಳುವ ಸಾಮರ್ಥ್ಯ ಯಾರಿಗೂ ಇವಾಗಲೂ ಇಲ್ಲ. ಆಯ್ತು ಅಂತ ನಂಗೆ ಕಟ್ಟಿಬಿಟ್ರು. ನಾನು ಕುರ್ಚಿ ಮೇಲೆ ಹೀಗೆ ಕೂತ್ಕೊಂಡಿದ್ದೆ, ನಂಗೆ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಅವ್ರು ಬೈತ್ರ ಅನ್ನೋ ಭಯದಿಂದ ಕಟ್ಕೊಂಡು ಹೋಗಿದ್ದೀನಿ. ಏನು ಮಾಡಿದ್ದೇನೋ ಬಿಟ್ಟಿದ್ದನ್ನು ಗೊತ್ತಿಲ್ಲ. ಬಟ್ ಆ ದಿನದ ಆಟ ಮುಗಿದ ಮರುದಿವಸ ನನಗೆ ಹೇಳಿದಂಥ ಮಾತು ಇವತ್ತು ಕೂಡ ನನ್ನೊಟ್ಟಿಗೆ ವೇಷ ಮಾಡಿದಂಥವ್ರು, ಆ ಆಟ ನೋಡಿದವರು ಹೇಳುವಂಥದ್ದು, ಅಷ್ಟು ಒಳ್ಳೆ ಶಶಿಪ್ರಭಾ ಪರಿಣಯ ಮೊದಲು ಆಗಲಿಲ್ಲ, ಅದು ನಂತರವೂ ತುಂಬ ಮಾಡಿದ್ನು, ಅದು ಆಗಲಿಲ್ಲ ಅಂತ. ನಿಜವಾಗ್ಲೂ ನಂಗೆ ನಡಿಲಿಕ್ಕೆ ಆಗ್ತಿಲ್ಲ ಹಾಗೆ. ಅದು ಇರುವುದು ಗೋಪಾಲ್ ಗಾಣಿಗರಲ್ಲಿ ಮಾತ್ರ. ಗೋಪಾಲ್ ಗಾಣಿಗರಲ್ಲಿ ಅವರು ಪದ್ಯಕ್ಕಿದ್ರಂದ್ರೆ ನಾವು ಪುಸ್ತಕ ಓದ್ಕೊಂಡು ಹೋಗುದು ಬೇಡ, ಅವರು ಪದ್ಯ ಹೇಳಿದ್ದನ್ನ ಕೇಳಿ ಅರ್ಥ ಹೇಳುವ ಸಾಮರ್ಥ್ಯವನ್ನು ಪ್ರತಿಯೊಬ್ಬ ಕಲಾವಿದನು ಹೊಂದಿರ್ತಾನೆ. ಅಂದ್ರೆ ಅಷ್ಟು ಸ್ಪಷ್ಟತೆ, ನಿಲ್ಲುವುದೆಲ್ಲಿ ಹೋಗುವುದಿಲ್ಲ ಎಲ್ಲ ಗೊತ್ತಾಗುತ್ತೆ ನಮಗೆ. ಅಷ್ಟು ಸಾಮರ್ಥ್ಯ ಇರುವುದು ಗೋಪಾಲ್ ಗಾಣಿಗರ ಭಾಗವತರಲ್ಲಿ, ಎರಡು ಮಾತಿಲ್ಲ ಅದರಲ್ಲಿ.
ಖಂಡಿತವಾಗಿ ಮೇಡಮ್, ನಿಮಗೆ ನನ್ನ ಮೊದಲ ಪ್ರಶ್ನೆ, ನಿಮಗೆ ಯಕ್ಷಗಾನದ ಕುರಿತು ಆಸಕ್ತಿ ಹುಟ್ಟಿದ್ದು ಯಾವಾಗ, ಯಾರಿಂದ, ರೋಲ್ ಮಾಡೆಲ್ ಅಂತ ಯಾರಾದರೂ ಇದ್ದಾರಾ?
ಬಾಲ್ಯದಲ್ಲೇ ಆಸಕ್ತಿ ಇತ್ತು. ನಮ್ದು ಸ್ವಲ್ಪ ಯಕ್ಷಗಾನ ಕುಟುಂಬನೇ. ಅಂದ್ರೆ ನನ್ನ ಅಪ್ಪನ ಅಮ್ಮನ ಫ್ಯಾಮಿಲಿ ಯಕ್ಷಗಾನದ ಫ್ಯಾಮಿಲಿ, ಮಾರ್ವಿ ಹೆಬ್ಬಾರರ್ ಫ್ಯಾಮಿಲಿ ಅಂತ. ನಾನು ನೋಡಿದ್ದಿಲ್ಲ, ನನ್ನ ಅಜ್ಜಿಯ ಕಸಿನ್ಸು ಎಲ್ಲ, ಮಾಮನ ಮಕ್ಕಳು ಎಲ್ಲ. ಅದರಲ್ಲಿ ಮಾರ್ವಿ ಹೆಬ್ಬಾರು ಅಂತ ಹನುಮಂತನ ವೇಷ ಮಾಡ್ಲಿಕ್ಕೆ ತುಂಬಾ ಪ್ರಸಿದ್ಧಿ ಪಡೆದಿದ್ರಂತೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅವರು ಸತ್ತು ಹೋದ್ಮೇಲೆ 14ನೇ ದಿನದ ತನಕ ಮಂಗಗಳೆಲ್ಲ ಬಂದು ಅಲ್ಲೇ ಇದ್ವಂತೆ ಮನೆ ಹತ್ರ. ಅಷ್ಟು ನಾನು ಅಜ್ಜನಿಂದ ಎಲ್ಲ ಕೇಳಿದ್ದು. ಮತ್ತೆ ನನ್ನ ಅಪ್ಪ ಒಳ್ಳೆಯ ಯಕ್ಷಗಾನ ಪ್ರೇಕ್ಷಕರು ಮತ್ತೆ ವಿಮರ್ಶಕರು. ಅವ್ರ ಜೊತೆ ಚಿಕ್ಕವಳಿದ್ದಾಗೆಲ್ಲ ಆಟಕ್ಕೆ ಹೋಗ್ತಿದ್ದೆ. ಮತ್ತೆ ನಂದು ಊರು ಅಪ್ಪನ ಮನೆ ನಾಲ್ತೂರು, ಅಲ್ಲಿ ಅಜ್ಜ ಪಟೇಲ್ರಾಗಿದ್ರು. ನಮ್ಮ ಮನೇಲಿ ಈ ಮೇಳಕ್ಕೆ ಉಳ್ಕೊಳ್ಳಿಕ್ ವ್ಯವಸ್ಥೆ, ಬಿಡಾರಕ್ಕೆಲ್ಲ ಜಾಗ ಕೊಡುದು ಎಲ್ಲ ನಡೀತಿತ್ತು. ಯಕ್ಷಗಾನ ನೋಡಿ ಗೊತ್ತಿತ್ತು. ನಾನು ಡಿಗ್ರಿಯಲ್ಲಿದ್ದಾಗ ಫಸ್ಟ್ ಯಕ್ಷಗಾನ ವೇಷ ಹಾಕಿದ್ದು. ಅಲ್ಲಿ ತನಕ ಕಲಿಬೇಕು ಅಂತ ನಂಗೇನು ಆಸಕ್ತಿ ಇರ್ಲಿಲ್ಲ. ಮತ್ತೆ ನನ್ನ ಕುಟುಂಬದಿಂದನೂ ಏನು ಅಷ್ಟು ಪ್ರೋತ್ಸಾಹ ಇರ್ಲಿಲ್ಲ, ಹೆಣ್ಮಕ್ಳಿಗೆ ಯಾಕ್ ಬೇಕು ಯಕ್ಷಗಾನ ಅಂತ ಹೇಳಿ. ಈ ಡಾನ್ಸ್, ಸಂಗೀತ ಅದೆಲ್ಲ ಸ್ವಲ್ಪ ಅಷ್ಟು ಆಸಕ್ತಿ ಇರ್ಲಿಲ್ಲ, ಪ್ರೋತ್ಸಾಹನೂ ಕೊಡ್ತಾ ಇರ್ಲಿಲ್ಲ. ಡಿಗ್ರಿಯಲ್ಲಿ ಫಸ್ಟ್ ವೇಷ ಮಾಡಿದ್ದು ಚನ್ನಪಟ್ಟಣದಲ್ಲಿ. ನನ್ನ ಅಪ್ಪ ಅಮ್ಮ ಅಲ್ಲಿ ವಾಸ ಆಗಿದ್ರು ಅವ್ರ ಕೆಲಸದ ನಿಮಿತ್ತವಾಗಿ. ಅಲ್ಲಿ ಒಂದು ಕರಾವಳಿ ಸಂಘ ಅಂತ, ಅಲ್ಲಿ ಪ್ರಭಾಕರ್ ಭಟ್ ಅನ್ನುವವರು ಹೀಗೆ ಮಕ್ಕಳಿಗೆ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ನಾನು ಒಂದು ಫಸ್ಟ್ ಸುಧನ್ವಾರ್ಜುನದ ಸುಧನ್ವ ವೇಷ ಮಾಡಿದ್ದೆ. ಆಮೇಲೆ ವರ್ಷಕ್ಕೊಂದು ವೇಷ ಮಾಡ್ತಿದ್ದೆ. ಅಷ್ಟೇನು ಆಸಕ್ತಿ ಇರ್ಲಿಲ್ಲ. ಮತ್ತೆ ವಿದ್ಯಾಭ್ಯಾಸದ ತೊಂದರೆ ಕೂಡ ಇತ್ತು. ಅಂದ್ರೆ ಓದೋದಕ್ಕೆ ಇರ್ತಿದ್ರಿಂದ ದೊಡ್ಡ ಕ್ಲಾಸಿಗೆ ಹೋದ್ಮೇಲೆ ವೇಷ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಮದ್ವೆ ಆದ್ಮೇಲೆ ಯಕ್ಷಗಾನ ಕಲಾವಿದ್ರನ್ನೇ ಮದ್ವೆ ಆಗಿದ್ದ ಕಾರಣ ಏನು, ಮನೆಯಲ್ಲೂ ಸ್ವಲ್ಪ ಯಕ್ಷಗಾನದ ಬಗ್ಗೆ ಚರ್ಚೆ ಎಲ್ಲ ಆಗ್ತಿತ್ತು. ಆಗ್ಲೂ ಏನು ಅಷ್ಟು ನಂಗೆ ಇಂಟ್ರೆಸ್ಟ್ ಅಂತ ಅನ್ಸ್ತಿರ್ಲಿಲ್ಲ. ಈ ಕೋವಿಡ್ ಟೈಮಲ್ಲಿ ಯಾವಾಗ ಭಾಗವತರು ಯಜಮಾನ್ರು ಮನೆಯಲ್ಲಿ ಇರ್ತಿದ್ರು, ಅವಾಗ ನಂಗೆ ಸ್ವಲ್ಪ ಇಂಟ್ರೆಸ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಏನ್ ಅಂದ್ರೆ ಹೇಗೆ ಇದು, ಎಂತ ವೇಷ, ಹೇಗ್ ಮಾಡುದು, ಅರ್ಥ ಹೇಳುದು ಹೇಗೆ, ಕತೆ ಏನು, ಅದ್ ಯಾಕೆ, ಅವ್ರಿಗೆ ಇವಾಗ್ಲೂ ನಾನು ದಿನಕ್ಕೊಂದ್ 10 ಪ್ರಶ್ನೆ ಕೇಳ್ತಿರ್ತೀನಿ. ಅದ್ ಹೆಂಗಾಯ್ತು, ಇದು ಹೆಂಗಾಯ್ತು, ಇದು ಯಾಕೆ ಹಂಗೆ ನಿಂತ್ಕೋಬೇಕು, ಯಾಕೆ ಇದನ್ನೇ ಅರ್ಥ ಹೇಳ್ಬೇಕು, ಹೀಗೆ ಹೇಳಿದ್ರೆ ಸರಿನಾ ತಪ್ಪಾ ಅಂತ ಹೇಳಿ. ಆಗ ಇವರು ಕ್ಲಾಸ್ ಬ್ಯಾಂಗ್ಳೂರಲ್ಲಿ ತರಗತಿಗಳನ್ನ ಮಾಡಿ ಯಕ್ಷಗಾನ ಪ್ರದರ್ಶನಗಳನ್ನ ಕೊಡಿಸ್ತಾ ಇರ್ತಾರೆ ಸಂಘ ಸಂಸ್ಥೆಗಳಿಂದ. ಆಗ ಎಲ್ಲೋ ಒಂದ್ ಕಡೆ ಯಾರೋ ವೇಷ ಮಾಡ್ಬೇಕಾದವರು ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನಾನ್ ಮನೇಲಿ ಫ್ರೀ ಆಗಿದ್ದೆ ಅಲ್ಲ, ಹಾಗಾಗಿ ನಂಗೆ ಸ್ವಲ್ಪ ನೋಡು 2 ಸಲ ನಿಂಗೆ ಪದ್ಯ ಹೇಳ್ತೀನಿ, ಈ ಅಭಿನಯ 2 ಸಲ ಮಾಡ್ಬೇಕು, ಹಿಂಗೆ ಹೇಳ್ಕೊಟ್ಟು ಇದು ಈ ತಾಳ ಹಿಂಗಿರುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗಿ I think ಶುಭಾಂಗ ವೇಷ ನನ್ನ ಹತ್ರ ಮಾಡ್ಸಿದ್ರು. ಅದಾದ್ಮೇಲೆ ಅದ್ ಹೇಳ್ತಾರಲ್ಲ ಯಕ್ಷಗಾನ ಒಂಥರ ಚಟ ಇದ್ದ ಹಾಗೆ ಅಂತ, ಅದು ಸ್ಟಾರ್ಟ್ ಆಯ್ತು, ಅದ್ರ ಬಗ್ಗೆ ಆಸಕ್ತಿ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಹೊರಗಡೆ ಬರೋದು ತುಂಬಾ ಕಷ್ಟ. ಹಾಗಾಗಿ ಅದೇನೋ ಕೋವಿಡ್ ಆದ್ಮೇಲೆ ಕಂಟಿನ್ಯೂ ಆಯ್ತು. ಕಲ್ತಿದ್ದು ಡಿಗ್ರಿಯಲ್ಲಿ ಆದ್ರೂ ಕೂಡ ನಾನು ಸ್ವಲ್ಪ ಆಕ್ಟಿವ್ ಆಗಿರೋದು ಯಕ್ಷಗಾನ ರಂಗದಲ್ಲಿ ಇವಾಗ 1.5-2 ವರ್ಷದಿಂದ. ಅದಕ್ಕೆ ರೋಲ್ ಮಾಡೆಲ್ ಅಥವಾ ಪ್ರೋತ್ಸಾಹ ಕೊಟ್ಟವರು ಅಂತಿದ್ರೆ ನಮ್ಮ ಮನೆಯವರೇ, ಮತ್ಯಾರು ರೋಲ್ ಮಾಡೆಲ್ ಅಂತ ನಂಗೆ ಅಷ್ಟಿಲ್ಲ.
ಸರ್, ನನಗೊಂದು ಕುತೂಹಲ ಇದೆ. ಆಗಿನ ಕಾಲದ ಯಕ್ಷಗುರುಗಳು ಮತ್ತು ಈಗ ನೀವು ಯಕ್ಷಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೀರಾ, ಆಗಿನ ಕಾಲಕ್ಕೂ ಮತ್ತು ಈಗಿನ ಕಾಲಕ್ಕೂ ಇರುವ ವ್ಯತ್ಯಾಸ ಮಕ್ಕಳಲ್ಲಿ ಇರ್ಬೋದು, ಕಲಿಕೆಯ ವಿಧಾನದಲ್ಲಿ ಇರ್ಬೋದು, ಗುರುಗಳಾಗಿ ನಿಮ್ಮಲ್ಲಿ ಕಾಣುವ ವ್ಯತ್ಯಾಸ.
ತುಂಬ ವ್ಯತ್ಯಾಸ ಇದೆ. ಆವಾಗ ನಮಗೆ, ನಾನು ಕಲಿಯುವ ಸಂದರ್ಭದಲ್ಲಿ ಒಂದು ಸಲ ಎರಡು ಸಲ ಅಭಿನಯ, ಒಂದು ಚಾಲು ಅಥವಾ ಎರಡು ಚಾಲು ಇಡೀ ಪ್ರಸಂಗಕ್ಕೆ ಸಾಕಾಗ್ತಿತ್ತು. ಒಂದಿನ ನಾಗರಿಕತೆ, ಒಂದು ಇತ್ತೊಂದು ತತ್ತೊಂದು, ಹೀಗೆ ಒಂದು ಒಟ್ಟಿನಲ್ಲಿ ನೀವು ಒಂದು ಬೆಳಗಾಗುವ ತನಕ ಒಂದು 6ರಿಂದ 7 ಚಾಲುಗಳನ್ನು ಕುಣಿತಾ ಇದ್ರು ಎಲ್ಲ ಕಲಾವಿದರು. ಈಗ ಹಾಗಿಲ್ಲ, ಈಗ ತುಂಬ ಅಂದರೆ ಮುಂದೆ ಬಂದ್ಬಿಟ್ಟಿದೆ. ಯಾಕಂತ ಹೇಳಿದರೆ ನನ್ನ ಸ್ವಂತ ಅನುಭವದ ಹೇಳ್ತೀನಿ ನಾನು.
ಅಂದರೆ ನಾಟ್ಯಾಭಿನಯಕ್ಕೆ ಪ್ರಾಶಸ್ತ್ಯ ಜಾಸ್ತಿ ಕೊಡ್ತಾ ಇದೆ.
ಅದು ಇದೆ, ಸಾಹಿತ್ಯಕ್ಕೂ ಜಾಸ್ತಿ ಇದಿದೆ. ಮೊದಲೆಲ್ಲ ನಮಗೆ ಒಂದೇ ಎರಡನೇ ಅರ್ಥ ಹೇಳಿಬಿಡು, ಈಗ ಹಾಗಿಲ್ಲ, ಅದನ್ನು ವಿಮರ್ಶೆ ಮಾಡ್ತಾರೆ. ಮೊದಲು ಭಾವನೆ ಅಂತ ಅಷ್ಟು ಇರ್ತಿರಲಿಲ್ಲ ಅಂದರೆ ವೇಷಭೂಷಣದ ಕೂಡ ಅದೊಂದು ಆಗ್ತಿತ್ತು. ಕಟ್ಟು ಮೀಸೆ, ಆ ವೇಷಭೂಷಣಗಳದ್ದು, ಮುಖವರ್ಣಿಕೆ, ಇವೆಲ್ಲವೂ ತೀರಾ ನೀವು ಭಾವನೆಯನ್ನು ವ್ಯಕ್ತಪಡಿಸಬೇಕಾದ ಅವಶ್ಯಕತೆ ಇರ್ತಿರ್ಲಾಗಿತ್ತು. ಒಂದು ಎರಡು, ಒಂದು ರೌದ್ರ, ಒಂದು ನಗಾಡಿದ್ರು ಆ ಕಟ್ಟು ಮೀಸಲು ಗೊತ್ತಾಗ್ತಿರ್ಲಾಗಿತ್ತು. ಈಗ ಹಾಗಿಲ್ಲ, ವೇಷಭೂಷಣಗಳು ಬದಲಾಗಿದೆ. ಮತ್ತು ಈ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ ಇದರಿಂದ ಎಲ್ಲ ವೀಡಿಯೋಗಳು ಹೊರಬರ್ತಾ ಇರ್ತದೆ. ನಾನೀಗ ಕ್ಲಾಸ್ ಮಾಡುವಲ್ಲೂ ಕೂಡ ಎಷ್ಟು ಯೋಚನೆ ಮಾಡಿ ಕ್ಲಾಸ್ ಮಾಡಬೇಕಂತ ಹೇಳಿದರೆ, ಈಗ ನಾವು ಯಾವುದಾದ್ರೂ ಒಂದು ಚಾಲನೆ ಹೇಳಿಕೊಟ್ರೆ ಇದು ಗುರುಗಳೇ ಅದು ಅವನು ಕೊಂಡದ್ದಲ್ಲ, ಬೇರೆ ಹೇಳಿಕೊಡಿ, ಈ ಮಟ್ಟಕ್ಕೆ ಬಂದಿದ್ದಾರೆ. ಈಗ ನಾವು 3 ತಾಸು ಆಟ ಮಾಡ್ತೀವಿ, ಒಂದು 40 ಪದ್ಯ ಇರ್ತದೆ ಅಂತ ಅಂದ್ಕೊಂಡ್ರೆ ಆ 40 ಪದ್ಯಕ್ಕೂ
ಚಾಲು ಕೊಡಬೇಕಾಗ್ತದೆ.
40 ಚಾಲು ಕೊಡ್ಬೇಕು ನೀವು. ಆವಾಗೆಲ್ಲ ನನಗೆ 4-5 ಚಾಲು ಇಡೀ ರಾತ್ರಿ ಸಾಕಾಗ್ತಿತ್ತು. ಈಗ ಹಾಗಿಲ್ಲ. ಅಭಿನಯಗಳು ಹಾಗೆ. ಅದು ಇವರು ಕಣ್ಣಿ ಮನೆಯವ್ರು ಮಾಡಿದ್ದಲ್ಲ, ಕಡಬಾಳ್ರ ಮಧ್ಯೆ ಅದು ಮಾಡೋದು ನಾನು, ಈ ಮಟ್ಟಕ್ಕೆ ಬಂದಿದ್ದಾರೆ. ಅಂದ್ರೆ ಮಕ್ಕಳು, ಈ ಮಕ್ಕಳು ಅಂದ್ರೆ ಕಲಿಯೋರು, ದೊಡ್ಡವರು ಇರ್ಬೋದು, ಮಕ್ಕಳು ಇರ್ಬೋದು, ವ್ಯತ್ಯಾಸಗಳಿದೆ. ಮತ್ತೆ ಭಾಷೆಯು ಹಾಗೆ. ಮೊದಲು ಒಂದು ಸ್ವಲ್ಪ ಅರ್ಥ ಹೇಳಿಬಿಟ್ರೆ ಮುಗ್ದೋತು, ಈಗ ಹಾಗಿಲ್ಲ. ಪ್ರಾಸಬದ್ಧವಾಗಿರ್ಬೇಕು, ಸಾಹಿತ್ಯ ಇರಬೇಕು, ಒತ್ತಕ್ಷರ ಇರಬೇಕು. ಹೇಗೆ ಒತ್ತಕ್ಷರ, ಹೇಗೆ ಅಥವಾ ಅಥವಾ ಅಂದ್ರೆ ಕನ್ನಡ ಒಂಚೂರು ತಪ್ಪು ಹೇಳ್ದ ನೋಡಿ, ಸರಿ ಮಾಡಿ ಗುರುಗಳೇ, ಮನೆಯವರು ಹೇಳ್ತಾರೆ. ಈ ಮಟ್ಟಕ್ಕೆ ಬಂದಿದೆ ಒಂದು. ಇನ್ನೊಂದು, ಮೊದಲು ಗುರುಗಳು ಹೇಳಿಕೊಟ್ಟಿದ್ರು ಪ್ರದರ್ಶನ ನಡೀತಿತ್ತು, ಈಗ ಹಾಗಿಲ್ಲ. ಪೋಷಕರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ತಾರೆ, ಇದು ಏನು ಹೇಳಿಕೊಟ್ಟಿದ್ದಾರೆ ಇವರು, ಇದು ತಪ್ಪಲ್ವಾ, ಇದು ಇಷ್ಟೊತ್ತಿಗೆ ಬರಬಾರ್ದಿತ್ತಲ್ಲ. ನಾನೊಂದು ವಿಡಿಯೋ ನೋಡಿದ್ದೆ, ಇಷ್ಟೊತ್ತಿಗೆ ಈ ಥರವಾದಂಥ ಪೋಷಕರಿಗೂ ಯಕ್ಷಗಾನದ ಬಗ್ಗೆ ಅರಿವಿದೆ, ಪ್ರೇಕ್ಷಕರಿಗೂ ಯಕ್ಷಗಾನದ ಬಗ್ಗೆ ಅರಿವಿದೆ. ಹಾಗಾಗಿ ಈಗ ಹೇಳಿಕೊಡೋದು ತುಂಬ ಕಷ್ಟ. ವಿಮರ್ಶೆಗಳು ಜಾಸ್ತಿ ಆಗ್ತಿದೆ. ನಾವು ಅಭಿನಯದಿರಲಿ, ಕುಣಿತದಿರಲಿ, ಎಲ್ಲವೂ ಹೆಚ್ಚಾಗ್ತಿದೆ. ಮತ್ತು ನಾನು ಅನುಭವ ಪಟ್ಟಾಗೆ ಚಂಡೆ ಮದ್ದಲೆಗಳು ಹಾಗೆ, ಒಂದು ಚಾಲಿಗೆ ಬಾರಿಸಿದ ಪೆಟ್ಟನ್ನ ಇಡೀ 3 ತಾಸು ಆಟದಲ್ಲಿ ಬಾರಿಸಬಾರ್ದು ನಾವು, ಅದಕ್ಕೆ ಅವಕಾಶ ಕೊಡಬೇಡಿ ನೀವು ಅಂತ ಚಂಡೆ ಮದ್ದಲರು ಹೇಳ್ತಾರೆ. ಅದಕ್ಕೆ ತಾದಿಮ್ ತಾಮ್ ಅಭಿನಯ ಬಂತು ಅಂದ್ರೆ ಇನ್ನೊಂದ್ಸಲ ತಾದಿಮ್ ತಾಮ್ ಅಭಿನಯ ಬರಬಾರ್ದು, ನಾನು ಅದೇ ಬಾರಿಸ್ಬೇಕಲ್ಲ, ವೆರೈಟಿ ಹ್ಯಾಂಗ್ ನಾನು ಕೊಡ್ಲಿ, ಆ ಮಟ್ಟದವರೆಗೆ ಬೆಳೆದಿದೆ. ಈಗ ಹೇಳಿಕೊಡೋದು ತುಂಬ ಕಷ್ಟ. ಮತ್ತೆ ಪ್ರಸಂಗವನ್ನ ಮೊದಲು ನಮಗೆ ಮಿತಿ ಇರಲಿಲ್ಲ. ಈಗ ಒಂದು ಪ್ರಸಂಗ 5 ತಾಸು ಮಾಡ್ಬೋದು, ಒಂದು ಬೆಳಗಾಗೋ ತನಕ ಆಟ. ಇಲ್ಲ ಕಾಲಮಿತಿ ಆಟ ಅಂತ ಆದ್ರೂ 9 ಗಂಟೆ ಶುರುವಾದ್ರೆ 3 ಗಂಟೆ ತನಕ ಒಂದು ಪ್ರಸಂಗ. ಈಗ ಹಾಗಿಲ್ಲ ನಮಗೆ. ಇಡೀ ರಾತ್ರಿ ಆಗುವ ಆಟವನ್ನ 3 ತಾಸು ಅಥವಾ 2.5 ತಾಸು ಅಥವಾ 2 ತಾಸಿನೊಳಗಡೆ ನೀವು ಪೂರ್ಣ ಪ್ರಮಾಣದಲ್ಲಿ ತೋರಿಸ್ಬೇಕು. ಯಾವುದು ಸನ್ನಿವೇಶ ಬಿಡ್ಲಿಕ್ಕಿಲ್ಲ, ಯಾವುದು ಕೊರತೆ ಆಗ್ಲಿಕ್ಕಿಲ್ಲ. ಈ ಚಾಲೆಂಜ್ಗಳೆಲ್ಲ ಈಗ ಜಾಸ್ತಿ ಇದೆ. ಈಗ ಹೇಳಿಕೊಡೋದು ತುಂಬ ಕಷ್ಟ ಮಾತ್ರ. ಮೊದಲು ಹಾಗಿರ್ಲಿಲ್ಲ. ಮೊದಲು ಒಂದು ಯಕ್ಷಗಾನ ಪ್ರದರ್ಶನ ಅಂತ ನಮ್ಮ ಕಲೆ ನಾವು ಮಾಡಿದ್ದೆನ್ನುವಂಥ ಪ್ರೀತಿ. ಈಗ ನಮ್ಮ ಕಲೆ ನಾವು ಮಾಡಿದ್ದು ಹೇಗೆ ಮಾಡ್ತಾ ಇದ್ದೇವೆ, ಚೆನ್ನಾಗಿ ಮಾಡಬೇಕು ಎನ್ನುವಂಥ ಆಸಕ್ತಿ. ಹಾಗಾಗಿ ತುಂಬ ಕಷ್ಟ ಈಗ ಮಾತ್ರ ಹೇಳಿಕೊಡೋದು.
ಹಾಗೆ ಇನ್ನೊಂದು, ಬೆಂಗಳೂರಿನಂಥ ಮಹಾನಗರದಲ್ಲಿ ನೀವು ಯಕ್ಷಗುರುಗಳ ಕೆಲಸ ನಿರ್ವಹಿಸ್ತಾ ಇದ್ದೀರಾ. ಮಕ್ಕಳಲ್ಲಿ ಕಲಿಯುವ ಆಸಕ್ತಿ ಇದೆಯಾ ಅಥವಾ ಮನೆಯವರ ಒತ್ತಾಯ ಕಂಡು ಬರ್ತಾ ಇದೆಯಾ ಅಲ್ಲಿ?
ಕಲಿಯುವ ಆಸಕ್ತಿ ಇದೆ, ತುಂಬ ಮಕ್ಕಳಿಗಿದೆ. ಯಾಕಂತ ಹೇಳಿದರೆ ಹೆಚ್ಚಿನ ಮಕ್ಕಳು ಊರು ಕಡೆಯವರೇ. ನನ್ನ ಕ್ಲಾಸಿಗೆ ಬರೋದು ಹೆಚ್ಚಿನ ಮಕ್ಕಳೆಲ್ಲ ಊರು ಕಡೆಯವರು ಬರೋದು. ಇಲ್ಲ ಅಂತಿಲ್ಲ, ಬೆಂಗಳೂರು ಪರಿಸರದವರು ಇದ್ದಾರೆ, ಮತ್ತು ಬೇರೆ ಬೇರೆ ಪರಿಸರದವರು ಇದ್ದಾರೆ. ಮೊದಲೊಂದು ಸಂಸ್ಥೆನ ಕೆಲಸ ಮಾಡ್ತಿದ್ದೆ. ಆವಾಗ ತಮಿಳ್ನಾಡವರು ಅಮ್ಮ ಮಗಳು ಕ್ಲಾಸಿಗೆ ಬರ್ತಾಯಿದ್ರು. ಅವರು ಸೆಂಟ್ರಲ್ ಗೌರ್ಮೆಂಟ್ ಸ್ಕಾಲರ್ಶಿಪ್ ಎಲ್ಲ ತಗೊಂಡಿದ್ದಾರೆ, ಇದ್ದಾರೆ, ಇಲ್ಲ ಅಂತಿಲ್ಲ. ಹೆಚ್ಚಿನ ಮಕ್ಕಳು ಊರು ಕಡೆಯವರೇ.
ಮತ್ತೆ ಮಕ್ಕಳಿಗೆ, ಈಗ ಮಕ್ಕಳಿಗಂತಲ್ಲ ದೊಡ್ಡವರಿಗಂತಲ್ಲ, ಈ ಬಣ್ಣದ ಗೀಳು ಅಂತಿದೆ. ಮೊದಲು ಅವರಿಗೆ ಆಸಕ್ತಿ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಯಕ್ಷಗಾನ ಸ್ವಲ್ಪ ಅರೆ ಮಂಡಿಯಲ್ಲಿ ಕುಣಿಬೇಕು, ತಲೆ ಎತ್ಕೊಳ್ಬೇಕು, ಕೈ ಇಟ್ಕೊಳ್ಬೇಕು, ಕುಣಿದಾದ ನಂತರ ಆಯಾಸ ಆಗಿರ್ತದೆ, ಮತ್ತೆ ಅರ್ಥ ಹೇಳಬೇಕು, ತುಂಬ ಎಲ್ಲ ಒಂಥರ ಇತ್ತು. ವೇಷ ಕಟ್ಟಿ ಬಿಡ್ತಾರೆ, ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ತಲೆನೋವು, ಇದೆಲ್ಲ ಇರ್ತಿತ್ತು. ಒಂದು ಅಥವಾ ಎರಡು ವೇಷ ಆದಮೇಲೆ ನಾಲ್ಕು ಜನ ಒಳ್ಳೇದಾಗಿದೆ ಅಂತ ಹೇಳಿದ ಮೇಲೆ ಮಕ್ಕಳಿಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಆವಾಗ ಮನೆಯ ತಂದೆ ತಾಯಿಗಳು ಮತ್ತು ಅಥವಾ ಮನೆಯವ್ರು ಬೇಡ ಅಂತ ಹೇಳಿದ್ರು ಮಕ್ಕಳು ಇಲ್ಲ ಹೋಗಬೇಕು ಅಂತ ಹಠ ಮಾಡಿ ಬರು. ಅಂದರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಮಕ್ಕಳಿಗೆ ತುಂಬ ಆಸಕ್ತಿ ಇದೆ. ಈಗ ನಾವು ಊರ ಕಡೆಯಲ್ಲಾದರೂ ಯೋಚನೆ ಮಾಡೋದಾದರೂ, ಈಗ ಮೇಳಕ್ಕೂ ಕೂಡ ಪ್ರೇಕ್ಷಕರಾಗಿ ಬರುವವರು ಸಾಮಾನ್ಯ ಒಂದು 25-30 ವರ್ಷದ ಒಳಗಿನವರೇ. ಅದ್ರ ನಂತರದವರು ಬಹಳ ಕಡಿಮೆ, ಇಲ್ಲ ಅಂತಲ್ಲ, ಪ್ರಮಾಣ ಕಡಿಮೆ. ಆಸಕ್ತಿ ಯುವ ಪೀಳಿಗೆಯಲ್ಲಿ ಆಸಕ್ತಿ ಜಾಸ್ತಿ ಇದೆ. ಹಾಗಾಗಿ ಬೆಂಗಳೂರಂಥ ಮಹಾನಗರದಲ್ಲೂ ಕೂಡ ತುಂಬ ಜನ ಆಸಕ್ತಿ ಪಡ್ತಾರೆ. ನಾನು ನೋಡಿದಾಗ ಈಗ ವಯಸ್ಸಾದವ್ರಿಗಿಂತಲೂ ಯಕ್ಷಗಾನವನ್ನು ಆಸಕ್ತಿಯನ್ನು ನೋಡುವುದು, ವಿಮರ್ಶೆ ಮಾಡುವುದು, ಮತ್ತು ಅದ್ರ ಬಗ್ಗೆ ತನ್ನ ಅಭಿಪ್ರಾಯವನ್ನು ಹೇಳುವುದು ಹುಡುಗರ ಮಕ್ಕಳೇ. ಹಾಗಾಗಿ ಬೆಂಗಳೂರಲ್ಲೂ ಕೂಡ ಇದೆ.
ಸುಬ್ರಾಯ ಭಾಗವತರು ಮತ್ತು ನೀವು ಹೇಗೆ ಏನು ಅಂತ ಮೊದಲ ಭೇಟಿ, ಪರಿಚಯ ಅಥವಾ ಹೀಗೆ ಇದರ ಹಿಂದೆ ಏನಾದರೂ ಅನ್ರಿವೀಲ್ಡ್ ಸ್ಟೋರಿ ಇದೆಯಾ ಅಂತ?
ಇದು ನಮ್ಮ ಕ್ಲೋಸ್ ಸರ್ಕಲ್ಲಿಗೆಲ್ಲ ಗೊತ್ತು. ಇವರು ಅದೇ ನಾನು ಚನ್ನಪಟ್ಟಣದಲ್ಲಿ ವೇಷ ಮಾಡ್ತಾ ಇದ್ದೆ ವರ್ಷಕ್ಕೊಂದ್ಸಲ ಒಂದು ಸಂಘದಲ್ಲಿ ಅಂತ. ಅಲ್ಲಿ ಕ್ಲಾಸಿಗೆ ಬಂದಿದ್ದಿವ್ರು. ಹಂಗೆ ಅದು ಕಂಸವಧೆ ಪ್ರಸಂಗ ಏನೋ ಇತ್ತು, ನಾನು ಹಾಗೂ ನನ್ನ ತಮ್ಮ ಇಬ್ರು ವೇಷ ಮಾಡಿದ್ವಿ. ನಮ್ದು ಕೂಡ ಅಂದ್ರೆ ಅಪ್ಪನ ಕಡೆ ಫ್ಯಾಮಿಲಿದು ಸರ್ನೇಮ್ ಹೆಬ್ಬಾರ್, ಹಾ ಇವ್ರದ್ದು ಹೆಬ್ಬಾರ್. ಓ ನೀವೆಲ್ಲಿ ಅವರು, ಹಾಗೆ ಪರಿಚಯ ಆಯಿತು, ಫ್ಯಾಮಿಲಿ ಫ್ರೆಂಡ್ಸ್ ಆದ್ವಿ. ಹಾಗೆ ಅದೇ ಪರಿಚಯ ಪ್ರೀತಿಯಾಗಿ ಆಮೇಲೆ ಮನೆಯವರನ್ನು ಒಪ್ಪಿಸಿ ಮದುವೆ ಆಗಿದ್ದು. ಯಕ್ಷಗಾನದಿಂದಲೇ ನಾವು ಒಬ್ರಿಗೊಬ್ರು ಪರಿಚಯ ಆಗಿದ್ದು, ಯಕ್ಷಗಾನದಿಂದಲೇ ಮದುವೆ ಆಗಿರುವಂಥದ್ದು. ಹಾಗಾಗಿ ಇಬ್ರು ಕೂಡ ಯಕ್ಷಗಾನ ಕಲಾವಿದರಾಗಿ ಒಳ್ಳೆ ಕಲಾವಿದರಾಗಿ ರೂಪುಗೊಳ್ಬೇಕು ಅಂತ ಶ್ರಮಿಸ್ತಾ ಇದ್ದೀವಿ. ಮತ್ತೆ ಅನ್ರಿವೀಲ್ಡ್ ಸ್ಟೋರಿ ಏನಿಲ್ಲ, ಇದು ನಮ್ ಕ್ಲೋಸ್ ಸರ್ಕಲ್ ಎಲ್ರಿಗೂ ಗೊತ್ತು ಹೀಗೆ ಪರಿಚಯ ಆಗಿದ್ದು ನಮ್ಗೆ ಅಂತ ಹೇಳಿ.
ಸಂಸಾರ, ಯಕ್ಷಗಾನ ಮತ್ತು ಉದ್ಯೋಗ ಇವುಗಳನ್ನು ಹೇಗೆ ನಿಭಾಯಿಸ್ತೀರಿ ಮೇಡಮ್?
ಮೊದಲು ಕಷ್ಟ ಆಗ್ತಿತ್ತು. ನಾನು ಇಂಗ್ಲಿಷ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಒಂದು 3 ಕಾಲೇಜಲ್ಲಿ 5 ವರ್ಷದಿಂದ ಕೆಲಸ ಮಾಡಿದ್ದೆ MA ಆದಮೇಲೆ. ನಂದು MA ಆದಮೇಲೆ ಮದುವೆ ಆಯಿತು. MA in English ಮಾಡಿದ್ದು ನಾನು. ಆಮೇಲೆ ಒಂದು ವರ್ಷ ಏನೋ ಗ್ಯಾಪ್ ತಗೊಂಡಿದ್ದೆ, ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದೆ. ಆಮೇಲೆ ಅದು ಇಂಟ್ರೆಸ್ಟ್ ಹೋಯಿತು, ಹಾಗಾಗಿ ಲೆಕ್ಚರರ್ ಆಗಿ ಕಂಟಿನ್ಯೂ ಮಾಡೋಣ ಅಂತ ಮಾಡ್ತಿದ್ದೆ. ಆಮೇಲೆ ಇವಾಗ ಒಂದು 2 ವರ್ಷದಿಂದ ಯಕ್ಷಗಾನನೂ ಕೂಡ ಹೆಚ್ಚಾಯಿತು, ವೇಷ ಮಾಡುವಂಥದ್ದು ಅದೆಲ್ಲ. ಮತ್ತೆ ನಾನು PhD ಕೂಡ ಎನ್ರೋಲ್ ಆದೆ. ಇವಾಗ 4 ವರ್ಷ ಆಗುತ್ತೆ ಈ ಮೇಗೆ. ಅದು ಓದೋಕಿರ್ತಿತ್ತು, ಅಲ್ಲಿ ತುಮಕೂರು ಯೂನಿವರ್ಸಿಟಿಯಲ್ಲಿ ಮಾಡುವಂಥದ್ದು, ಅಲ್ಲಿ ಹೋಗಬೇಕು ಬರಬೇಕು ತುಂಬ ಕಷ್ಟ ಆಗ್ತಿತ್ತು. ಬಟ್ ಇವ್ರ ಸಪೋರ್ಟ್ ಯಾವಾಗಲೂ ಇದ್ದೇ ಇರ್ತಿತ್ತು ನನಗೆ, ವರ್ಕಲ್ಲಾಗಲಿ ಯಕ್ಷಗಾನದಲ್ಲಾಗಲಿ ಅಥವಾ ಸಂಸಾರವನ್ನು ನಿಭಾಯಿಸುವುದ್ರಲ್ಲಾಗಲಿ ಎಲ್ಲದರಲ್ಲೂ ಕೂಡ.
ಮತ್ತೆ ಇವಾಗ ಯಕ್ಷಗಾನ ಜಾಸ್ತಿ ಆದಾಗಿಂದ ಇವರೆಲ್ಲಾದ್ರೂ ಹಿಂಗೆ ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಇವ್ರದ್ದು ಆಟ ಇದ್ದಾಗ ಹಿಂಗ್ ವೇಷ ಇದೆ ಮಾಡ್ತೀಯಾ ಅಂತ ಕೇಳಿದಾಗ ನಾನು ಇಲ್ಲ ರಜಾ ಹಾಕೋಕ್ ಆಗಲ್ಲ ಅಂತ ಹೇಳ್ತಿದ್ದೆ. ಒಂಥರ ಗಿಲ್ಟ್ ಆಗ್ತಿತ್ತು ನಂಗೆ, ಅಯ್ಯೋ ಎಷ್ಟು ಒಳ್ಳೆ ವೇಷ, ಎಲ್ರಿಗೂ ಇರುತ್ತಲ್ಲ ಈ ವೇಷ ಒಂದ್ಸಲ ಮಾಡ್ಬೇಕು, ಇಲ್ಲೆಲ್ಲೋ ಒಂದ್ ಪ್ರದರ್ಶನ ಕೊಡ್ಬೇಕು ಅಂತ. ತುಂಬಾ ಬೇಜಾರಾಗ್ತಿತ್ತು, ಅಯ್ಯೋ ಮಿಸ್ ಆಯ್ತಲ್ಲ, ಆತರ ತುಂಬಾ ಮಿಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ಕಾಲೇಜಲ್ಲೂ ಕೂಡ ಅಂದ್ರೆ ಲಾಗಿನ್ ಲಾಗೌಟ್ ಟೈಮ್ ಅಂತ ಇರುತ್ತೆ, ಯಾವಾಗ್ಲೂ ನಾವು ನಂಗೆ ವೇಷ ಮಾಡಕ್ ಹೋಗ್ಬೇಕು ಬಿಡಿ ಅಂತ ಹೇಳಕ್ ಆಗೋದಿಲ್ಲ. ತುಂಬಾ ಬೇಜಾರಾಗ್ತಿತ್ತು, ಅಂದ್ರೆ ತುಂಬಾ ಒತ್ತಡನೂ ಕೂಡ ಆಗಿತ್ತು, PhD job, ಮನೆ, ಯಕ್ಷಗಾನ ಎಲ್ಲ. ಅವಾಗ ಒಂದ್ ಕಡೆ ಅನ್ಸೋದಿಕ್ ಸ್ಟಾರ್ಟ್ ಆಯ್ತು, ನಾನು ಟೀಚಿಂಗ್ ಜಾಬನ್ನ ಒಂದ್ ಸರ್ಟನ್ ಏಜ್ ಆದ್ಮೇಲೂ ಕೂಡ ಮಾಡ್ಬಹುದು, ಆದ್ರೆ ಹೆಣ್ಣು ಮಕ್ಳಿಗೆ ಒಂದ್ ಏಜ್ ಲಿಮಿಟ್ ಆದ್ಮೇಲೆ ವೇಷ ಮಾಡೋವಂಥದ್ದು, ಈಗ ಕಟ್ಟು ವೇಷ ಪುಂಡು ವೇಷ ಎಲ್ಲ ಮಾಡೋವಂಥದ್ದು ಕಷ್ಟ ಆಗೇ ಆಗುತ್ತೆ ಅಂತ ಹೇಳಿ ಇವ್ರ ಹತ್ರನೂ ಅದನ್ನ ಹಂಚ್ಕೊಂಡಾಗ ಸಪೋರ್ಟ್ ಮಾಡಿದ್ರು, ನಿನ್ ಜಾಬ್ ಬಿಡು, ಇವಾಗ ನಿಂಗೇನ್ ಯಕ್ಷಗಾನ ಇಷ್ಟ ಅದನ್ನೇ ಮಾಡು ಅಂತ ಹೇಳಿ. ಹಾಗಾಗಿ ಇವಾಗ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗಿದೆ, 3-4 ಎಟ್ ಎ ಟೈಮ್ ಮ್ಯಾನೇಜ್ ಮಾಡ್ಬೇಕು ಅನ್ನೋವಂಥದ್ದು. ಇವಾಗ ಫ್ಯಾಮಿಲಿ, ಯಕ್ಷಗಾನ, ಹಾಗೆ ನನ್ನ PhD ಅಷ್ಟೇ. ಇವಾಗೇನಷ್ಟು ಕಷ್ಟ ಆಗ್ತಿಲ್ಲ, ಇಂಟ್ರೆಸ್ಟ್ ಇದ್ರೆ ಯಾವುದು ಅಷ್ಟು ಕಷ್ಟ ಅಂತ ಅನ್ಸೋದಿಲ್ಲ, ಆಸಕ್ತಿ ಇದ್ರೆ ಎಲ್ಲ ಈಸಿಯಾಗಿ ನಡೆಯುತ್ತೆ.